ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಹುಣ್ಣಿಮೆ ಪೂಜೆ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಇದೇ ಡಿಸೆಂಬರ್ ಹದಿನೈದನೇ ತಾರೀಕು ಮಾರ್ಗಶಿರ ಹುಣ್ಣಿಮೆ. ಈಗಾಗಲೇ ಇದ್ರ ಬಗ್ಗೆ ಕೂಡ ಸಾಕಷ್ಟು ಮಾಹಿತಿ ತಿಳ್ಕೊಂಡಿದ್ದೀರಾ. ಈ ದಿನ ದತ್ತ ದತ್ತಾತ್ರೇಯ ಸ್ವಾಮಿಯ ಜಯಂತಿಯನ್ನು ಕೂಡ ಆರಾಧನೆ ಮಾಡ್ತೀವಿ. ಅದ್ರ ಬಗ್ಗೆ ಕೂಡ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದೀನಿ. ಹೊಸಬ್ರು ಯಾರಾದ್ರೂ ಇನ್ನೂ ಆ ವಿಡಿಯೋ ನೋಡಿಲ್ಲ ಅಂದ್ರೆ ಈಗಲೇ ನೀವು ನೋಡಬಹುದು. ತುಂಬಾ ಜನ ವಿಶೇಷವಾಗಿ ಹುಣ್ಣಿಮೆ ಪೂಜೆಯನ್ನ ಮಾಡ್ತಾ ಬಂದಿದ್ದೀರಾ. ಅದೇ ರೀತಿ ಮನೆಯಲ್ಲಿರುವಂತಹ ಹಣಕಾಸಿನ ಸಮಸ್ಯೆಯ ನಿವಾರಣೆಗಾಗಿ ಈ ದಿನ ವಿಶೇಷವಾಗಿ ಲಕ್ಷ್ಮೀ ನಾರಾಯಣರನ್ನ ಆರಾಧನೆ ಮಾಡಬೇಕು. ಆ ದಿನ ರಾತ್ರಿ ತಪ್ಪದೆ ಚಂದ್ರನಿಗೆ ಅರ್ಘ್ಯವನ್ನ ಅರ್ಪಿಸ್ಬೇಕು. ಯಾವ ರೀತಿ ಮಾಡ್ಬೇಕು ಅನ್ನುವಂಥ ಸರಳವಾದ ವಿಧಾನನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಹಿಂದಿನ ದಿನ ಶನಿವಾರ ಪೂಜಾ ರೂಮ್ ಎಲ್ಲ ಕ್ಲೀನ್ ಮಾಡಿ ನೀವು ರೆಡಿ ಮಾಡಿ ಇಟ್ಕೊಂಡಿದ್ರೆ ಭಾನುವಾರ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮೊದಲೇ ಎದ್ದೇಳ್ಬೇಕು. ಮನೆಯೆಲ್ಲ ಗುಡಿಸಿ ಒರೆಸಿ ಕ್ಲೀನ್ ಮಾಡ್ಕೊಂಡು ತಲೆಗೆ ಸ್ನಾನ ಮಾಡಿ ಮಡಿ ಬಟ್ಟೆಗಳನ್ನ ಉಟ್ಕೊಂಡು ಪೂಜಾ ತಯಾರಿಯನ್ನ ಮಾಡ್ಕೊಳ್ಳಿ. ಪೂಜಾ ರೂಮಲ್ಲಿ ನೀವು ಎಲ್ಲ ರೀತಿ ಸಿದ್ಧತೆ ಮಾಡ್ಕೊಳ್ಳಿ. ತುಂಬಾ ಜನ ಅಮಾವಾಸ್ಯೆ ಮತ್ತೆ ಹುಣ್ಣಿಮೆಗೆ ಕಳಸವನ್ನ ಇಡ್ತಾ ಇರ್ತೀರಾ. ಹಾಗಾಗಿ ನೀವು ಪ್ರತಿದಿನದ ಪೂಜೆ ಯಾವ ರೀತಿ ಮಾಡ್ತೀರಾ, ನೀವು ಯಾವ ರೀತಿ ಎಲ್ಲ ಜೋಡಿಸ್ಕೊಳ್ತೀರಾ ಅದೇ ರೀತಿನೇ ನೀವು ರೆಡಿ ಮಾಡಿ ಇಟ್ಕೊಳ್ಳಿ. ಆದ್ರೆ ವಿಶೇಷವಾಗಿ ಲಕ್ಷ್ಮೀ ನಾರಾಯಣರನ್ನ ಆ ದಿನ ಆರಾಧನೆ ಮಾಡ್ಬೇಕು. ಹಾಗಾಗಿ ಪೂಜೆಗೆ ಅಂತ ಹಳದಿ ಬಣ್ಣದ ಹೂಗಳು, ತುಳಸಿ ಮತ್ತು ಕೆಂಪು ಬಣ್ಣದ ಹೂಗಳು ಇದನ್ನ ನೀವು ತಂದಿಟ್ಕೊಳ್ಳಿ. ಅಷ್ಟೇ ಅಲ್ಲದೆ ನೀವೇನಾದ್ರೂ ಹೊರಗಡೆ ಯಾವ್ದಾದ್ರೂ ತೀರ್ಥಕ್ಷೇತ್ರಗಳಿಗೆ ಹೋಗ್ಬೇಕು ಅಂತ ಪ್ಲಾನ್ ಮಾಡಿದ್ರೆ ತುಂಬಾ ಒಳ್ಳೇದು. ಈ ರೀತಿ ಹುಣ್ಣಿಮೆ ದಿನಗಳಲ್ಲಿ ಸೂರ್ಯೋದಯದ ಸಮಯದಲ್ಲಿ ನದಿ ಸ್ನಾನ ಮಾಡೋದು ಕೂಡ ತುಂಬಾ ಒಳ್ಳೆ ಫಲಗಳನ್ನ ತಂದುಕೊಡುತ್ತೆ. ಹಾಗೇನೆ ಮನೆಯಲ್ಲಿ ಪೂಜೆ ಮಾಡೋದಕ್ಕೆ ಶುಭ ಮುಹೂರ್ತಗಳನ್ನ ಕೂಡ ಇದೇ ವಿಡಿಯೋದಲ್ಲೇ ತಿಳಿಸ್ತಾ ಇದ್ದೀನಿ. ಬೆಳಗಿನ ಬ್ರಾಹ್ಮಿ ಮುಹೂರ್ತ ಅಂದ್ರೆ ಬೆಳಗ್ಗೆ ಐದು ಗಂಟೆ ಹದಿನೈದು ನಿಮಿಷದಿಂದ ಆರು ಗಂಟೆ ಹನ್ನೆರಡು ನಿಮಿಷದ ತನಕ ಒಳ್ಳೆಯ ಶುಭ ಮುಹೂರ್ತ ಇರತ್ತೆ. ಆ ಸಮಯದಲ್ಲಿ ನೀವು ಬೆಳಗಿನ ಹುಣ್ಣಿಮೆ ಪೂಜೆಯನ್ನ ಮನೆಯಲ್ಲೇ ಮಾಡ್ಕೋಬಹುದು. ಮಧ್ಯಾಹ್ನದ ಅಭಿಜಿತ್ ಮುಹೂರ್ತದಲ್ಲಿ ಅಂದ್ರೆ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಹನ್ನೆರಡು ನಲವತ್ತರ ತನಕ ಕೂಡ ಮಾಡ್ಕೋಬಹುದು. ಇನ್ನು ಸಂಜೆಯ ಗೋಧೂಳಿ ಸಮಯ ಐದು ಗಂಟೆ ಮೂವತ್ತು ನಿಮಿಷದಿಂದ ಏಳು ಗಂಟೆವರೆಗೂ ಕೂಡ ಪೂಜೆ ಮಾಡ್ಕೋಬಹುದು. ಏಳು ಗಂಟೆ ನಂತರ ಚಂದ್ರನನ್ನ ನೋಡಿ ಚಂದ್ರನಿಗೆ ಅರ್ಘ್ಯವನ್ನ ಅರ್ಪಿಸ್ಬೇಕು. ಪೂಜೆಗೆಲ್ಲ ಸಿದ್ಧತೆ ಮಾಡ್ಕೊಳ್ಳಿ. ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ಕೂತ್ಕೊಳ್ಳಿ. ಕೈಯಲ್ಲಿ ಹೂವು ಅಕ್ಷತೆನ ಇಟ್ಕೊಂಡು ಗಣಪತಿನ ಪ್ರಾರ್ಥನೆ ಮಾಡ್ಕೊಳ್ಳಿ. ಯಥಾಶಕ್ತಿ ಹುಣ್ಣಿಮೆ ಪೂಜೆ ಮಾಡ್ತಾ ಇದ್ದೀನಿ ಅಂತ ನಿಮ್ ಬೇಡಿಕೆ ಏನಿದೆ ಅದನ್ನ ಪ್ರಾರ್ಥನೆ ಮಾಡ್ಕೊಂಡು ಹೂವು ಅಕ್ಷತೆನ ಗಣಪತಿ ಮುಂದೆ ಹಾಕಿ. ಮೊದಲು ಶ್ರೀಮನ್ ನಾರಾಯಣನನ್ನ ಸ್ಮರಣೆ ಮಾಡ್ಬೇಕು. ಆ ದಿನ ಸಂಜೆ ದೇವಸ್ಥಾನಗಳಲ್ಲೂ ಕೂಡ ಸತ್ಯನಾರಾಯಣ ಸ್ವಾಮಿ ಪೂಜೆ ಇರುತ್ತೆ. ಶನಿವಾರ ಮತ್ತೆ ಭಾನುವಾರ ಎರಡೂ ದಿನಗಳಲ್ಲೂ ಕೂಡ ಮಾಡ್ತಾ ಇರ್ತಾರೆ. ಹಾಗಾಗಿ ಮೊದಲು ಶ್ರೀಮನ್ ನಾರಾಯಣನನ್ನ ಸ್ಮರಣೆ ಮಾಡ್ಕೊಳ್ಳಿ.
ನಾರಾಯಣನ ಅಷ್ಟೋತ್ತರನ ಹೇಳ್ಕೊಳ್ತಾ ನಿಮಗೆ ಗೊತ್ತಿರುವಂತ ಸ್ತೋತ್ರನ ಹೇಳ್ಕೊಳ್ಳಿ. ಗೊತ್ತಿಲ್ಲ ಅಂದ್ರೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ನೂರ ಎಂಟು ಸಲ ಹೇಳ್ತಾ ತುಳಸಿಯಿಂದ ಅರ್ಚನೆ ಮಾಡ್ಕೊಳ್ಳಿ. ವಿಗ್ರಹ ಇಲ್ಲ ಅಂದ್ರೆ ಫೋಟೋಗೂ ಕೂಡ ಮಾಡ್ಕೋಬಹುದು. ಫೋಟೋ ಇಲ್ಲ ಅಂದ್ರೆ ಕಳಸದ ಮುಂಭಾಗದಲ್ಲಿ ಅಥವಾ ಪಕ್ಕದಲ್ಲಿ ಶಂಕು ಚಕ್ರ ರಂಗೋಲಿನ ಬಿಡಿಸಿ ಅದಕ್ಕೆ ಅರಿಶಿನ ಕುಂಕುಮ ಎಲ್ಲನೂ ಕೂಡ ಹಚ್ಚಿ ಅದಕ್ಕೆ ನೀವು ತುಳಸಿಯಿಂದ ಅರ್ಚನೆಯನ್ನ ಮಾಡ್ಕೋಬಹುದು. ಆಮೇಲೆ ಮಹಾಲಕ್ಷ್ಮಿಯ ಸ್ತೋತ್ರ ಅಷ್ಟೋತ್ತರ ಹೇಳ್ಕೋಬೇಕು. ಸಾಧ್ಯವಾದ್ರೆ ಕುಂಕುಮಾರ್ಚನೆ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ಕೆಂಪು ಹೂವಿನಿಂದ ಬಿಡಿ ಹೂವಿನಿಂದ ಅರ್ಚನೆಯನ್ನ ಮಾಡ್ಕೋಬೇಕು. ಇದಾದ ಮೇಲೆ ನೈವೇದ್ಯವನ್ನ ಅರ್ಪಣೆ ಮಾಡಿ ಹಾಲು, ಹಣ್ಣು ಅಥವಾ ಸಜ್ಜಿಗೆ ಇದನ್ನ ಮಾಡಿ ನೈವೇದ್ಯಕ್ಕೆ ಇಡಬಹುದು. ಮಾರ್ಗಶಿರ ಹುಣ್ಣಿಮೆ ತುಂಬಾನೇ ವಿಶೇಷ. ಹಾಗಾಗಿ ಈ ದಿನ ಲಕ್ಷ್ಮೀ ನಾರಾಯಣರನ್ನ ಜೊತೆಯಾಗಿನೇ ಆರಾಧನೆ ಮಾಡ್ಬೇಕು. ಸಾಧ್ಯವಾದ್ರೆ ಈ ದಿನ ಬೆಟ್ಟದ ನೆಲ್ಲಿಕಾಯಿ ದೀಪಾರಾಧನೆ ಕೂಡ ಮಾಡಿ ತುಂಬಾ ಒಳ್ಳೆ ಫಲ ತಂದ್ಕೊಡುತ್ತೆ. ನೆಲ್ಲಿಕಾಯಿ ಸಿಗ್ಲಿಲ್ಲ ಅಂದ್ರೆ ಬೆಲ್ಲದ ದೀಪಾರಾಧನೆ ಕೂಡ ಮಾಡಬಹುದು. ಬೆಳಗ್ಗೆ ಅಥವಾ ಸಂಜೆ ನೀವು ಯಾವಾಗ ಪೂಜೆ ಮಾಡ್ತೀರೋ ಆವಾಗ ದೀಪಾರಾಧನೆ ಮಾಡಿದ್ರೆ ಸಾಕು. ನೀವು ಬೆಳಗ್ಗೆ ಪೂಜೆ ಎಲ್ಲ ಮುಗಿಸ್ಕೊಂಡ್ರೆ ಮತ್ತೆ ಸಂಜೆಗೆ ಏಳು ಗಂಟೆ ನಂತರ ನಿಮಗೆ ಚಂದ್ರ ಯಾವಾಗ ಕಾಣಿಸ್ತಾರೋ ಆವಾಗ ನೀವು ಚಂದ್ರನಿಗೆ ಅರ್ಘ್ಯವನ್ನ ಅರ್ಪಿಸ್ಬೇಕು. ಒಂದು ತಾಮ್ರದ ಚೆಂಬಲ್ಲಿ ನೀರನ್ನ ತಗೊಳ್ಳಿ. ಆ ನೀರ್ಗೆ ಒಂದ್ ಎರಡು ಸ್ಪೂನಷ್ಟು ಹಾಲನ್ನ ಬೆರೆಸ್ಕೊಂಡು ಅದ್ರ ಒಳಗಡೆ ಒಂದ್ ಸ್ವಲ್ಪ ಅಕ್ಷತೆ ಕಾಳನ್ನ ಹಾಕೋಬೇಕು. ನೀವು ದೇವ್ರ ಮನೇಲಿ ಇಟ್ಕೊಂಡಿರುವಂತ ಅಕ್ಷತೆ ಕಾಳನ್ನೇ ಅದ್ರೊಳಗಡೆ ಹಾಕೊಳ್ಳಿ. ಹೊರಗಡೆ ಬಂದು ಚಂದ್ರನನ್ನ ನೋಡ್ತಾ ನಮಸ್ಕಾರ ಮಾಡ್ಕೊಂಡು ಓಂ ಸೋಂ ಸೋಮಾಯ ನಮಃ ಅಂತ ಮೂರ್ ಸಲ ಹೇಳ್ಕೊಳ್ಳಿ. ಹೇಳ್ಕೊಂಡ್ ಆದ್ಮೇಲೆ ನಿಮ್ ಕೈಯಲ್ಲಿರುವಂತ ಚೆಂಬಿಂದ ಅರ್ಘ್ಯವನ್ನ ಅರ್ಪಿಸ್ಬೇಕು. ಎಡಗೈಯಲ್ಲಿ ಚೆಂಬಿಟ್ಕೊಂಡು ಬಲಗೈ ಮೇಲೆ ಆ ನೀರನ್ನ ಹಾಕ್ತಾ ಆ ನೀರು ಯಾವ್ದಾದ್ರೂ ಗಿಡದ ಮೇಲೆ ಬೀಳೋ ರೀತಿ ಹಾಕ್ಬೋದು. ತುಂಬಾನೇ ಒಳ್ಳೇದು. ಕೆಲವೊಂದ್ಸಲ ಮೋಡ ಇದ್ರೆ ಚಂದ್ರ ಕಾಣಿಸೋದಿಲ್ಲ, ಆಗ ಏನ್ ಮಾಡ್ಬೇಕು ಅಂತ ಕೂಡ ನಿಮಗೆ ಅನ್ನಿಸ್ಬೋದು. ಆ ದಿನ ಸಂಜೆ ಐದು ಇಪ್ಪತ್ತಕ್ಕೆ ಚಂದ್ರೋದಯ ಆಗತ್ತೆ. ಹಾಗಾಗಿ ಏಳು ಗಂಟೆ ನಂತರ ಮತ್ತೆ ರಾತ್ರಿ ನೀವು ಊಟ ಮಾಡೋದಕ್ಕಿಂತ ಮೊದಲು ಈ ಸಮಯದ ಒಳಗಾಗಿ ನೀವು ಚಂದ್ರನಿಗೆ ಅರ್ಘ್ಯವನ್ನ ಅರ್ಪಿಸ್ಬೋದು. ಸ್ವಲ್ಪ ಹೊತ್ತು ಕಾದು ನೋಡಿ, ಚಂದ್ರ ಕಾಣಿಸಿದ್ರೆ ಚಂದ್ರನನ್ನ ನೋಡಿ ನಮಸ್ಕಾರ ಮಾಡ್ಕೊಂಡು ನೀವು ಅರ್ಘ್ಯನ ಅರ್ಪಿಸ್ಬೋದು. ಅಥವಾ ಕಾಣಿಸ್ಲಿಲ್ಲ ಅಂದ್ರೂ ಕೂಡ ಪರವಾಗಿಲ್ಲ, ಈ ಸಮಯದಲ್ಲಿ ಮಾಡ್ಬೋದು. ಪ್ರತಿ ಹುಣ್ಣಿಮೆಗೂ ನೀವು ಈ ರೀತಿ ಚಂದ್ರನಿಗೆ ಅರ್ಘ್ಯವನ್ನ ಅರ್ಪಿಸೋದು ತುಂಬಾ ಒಳ್ಳೆ ಫಲ ತಂದ್ಕೊಡುತ್ತೆ. ಚಂದ್ರನನ್ನ ಮನಸ್ಕಾರಕ ಅಂತ ಹೇಳ್ತಾರೆ. ನಮ್ ಮನಸ್ಸು ಸ್ಥಿಮಿತದಲ್ಲಿ ಇರೋದಿಲ್ಲ, ಬೇಡದೇ ಇರೋ ಆಲೋಚನೆ, ಮನಸ್ಸು ತುಂಬಾ ಚಂಚಲವಾಗಿರುತ್ತೆ, ಯಾವುದೇ ಕೆಲಸ ಕಾರ್ಯದ ಮೇಲೂ ಆಸಕ್ತಿ ಇರೋದಿಲ್ಲ ಅಂತ ನಿಮ್ಗೆ ಅನ್ನಿಸ್ತಾ ಇದ್ರೆ ನೀವು ಪ್ರತಿ ಹುಣ್ಣಿಮೆಗೂ ಈ ರೀತಿ ಮಾಡ್ತಾ ಬನ್ನಿ, ಅಂತದೆಲ್ಲ ಕೂಡ ಸರಿ ಹೋಗ್ಬಿಡುತ್ತೆ. ಈ ರೀತಿ ಪೂರ್ಣ ಚಂದ್ರ ನಿಮ್ಗೇನಾದ್ರೂ ಕಾಣಿಸ್ತಾ ಇದ್ರೆ ಒಂದ್ ಐದು ನಿಮಿಷ ಹಾಗೆ ನಿಂತ್ಕೊಂಡು ಚಂದ್ರನನ್ನೇ ದಿಟ್ಟಿಸಿ ನೋಡ್ಬೇಕು. ಇದರಿಂದ ಕಣ್ಣುಗಳಿಗೂ ಕೂಡ ತುಂಬಾ ಒಳ್ಳೇದು. ಓದೋ ಮಕ್ಳಿಗೂ ಕೂಡ ಅಷ್ಟೇ, ನಿಮ್ಮ ಮನೇಲಿ ಚಿಕ್ಕ ಚಿಕ್ಕ ಮಕ್ಳಿದ್ರೆ ಅವ್ರಿಗೂ ಕೂಡ ಹೇಳಿ ಕರ್ಕೊಂಡ್ ಬಂದು ಈ ರೀತಿ ಪೂರ್ಣ ಚಂದ್ರನನ್ನ ತೋರಿಸಿ. ಕಣ್ಣಿನ ನರಗಳು ಕೂಡ ತುಂಬಾನೇ ಆಕ್ಟಿವ್ ಆಗಿರುತ್ತೆ, ಕಣ್ಣಿನ ಆರೋಗ್ಯಕ್ಕೂ ಕೂಡ ತುಂಬಾನೇ ಒಳ್ಳೇದು. ಇದೇ ಮಾರ್ಗಶಿರ ಹುಣ್ಣಿಮೆ ದಿನ ಲಕ್ಷ್ಮೀ ನಾರಾಯಣರನ್ನ ಒಟ್ಟಿಗೆ ಆರಾಧನೆ ಮಾಡೋದ್ರಿಂದ, ಚಂದ್ರನಿಗೆ ಅರ್ಘ್ಯವನ್ನ ಅರ್ಪಿಸೋದ್ರಿಂದ ನಿಮ್ಮ ಮನೇಲಿರುವಂತಹ ಹಣಕಾಸಿನ ಸಮಸ್ಯೆ ತುಂಬಾ ಬೇಗ ನಿವಾರಣೆ ಆಗ್ಬಿಡುತ್ತೆ. ಏನೇ ಸಮಸ್ಯೆ ಇದ್ರೂ ದೇವರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ. ಲಕ್ಷ್ಮೀ ನಾರಾಯಣರ ಆಶೀರ್ವಾದದಿಂದ ನಿಮ್ಮ ಸಮಸ್ಯೆಗಳು ತುಂಬಾ ಬೇಗ ನಿವಾರಣೆ ಆಗತ್ತೆ. ಸರಳವಾದಂತ ಪೂಜಾ ವಿಧಾನ ಪ್ರತಿಯೊಬ್ರು ಮಾಡಿ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?